ದಿನಾಂಕ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರದಿಂದ ಸಾರ್ವಜನಿಕರಿಗೆ ಹಂಚಿಕೆ ಮಾಡುವ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಪ್ರಕರಣ ಈಗ ಅಂತ್ಯ ಹಾಡಿದೆ. ಹುಕ್ಕೇರಿ ನಿವಾಸಿ ರವಿ ಶಿವಾನಂದ ಗಜಬಾರ್ ಇವರಿಗೆ ಸಂಬಂಧಪಟ್ಟ ಈ ಅಕ್ಕಿ ಲಾರಿ ಸಾಗಾಟನೆ ಲಾರಿಯನ್ನ ಆಹಾರ ಇಲಾಖೆಯ ಆಫೀಸರ್ಸ್ ವಶಪಡಿಸಿಕೊಂಡಿದ್ದು, ಇದರ ವಿಷಯವಾಗಿ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಈಗ ಮಾನ್ಯ ಉಪವಿಭಾಗಾಧಿಕಾರಿ ಬೆಳಗಾವಿ ಇವರ ಉಲ್ಲೇಖದನ್ವಯಡಿ ಹಾಗೂ ನ್ಯಾಯಾಲಯ ಧಾರವಾಡ ಪೀಠ ವಿಚಾರಣೆಯನ್ನ ಪಾಲಿಸಿ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕರಣವನ್ನು ರದ್ದುಗೊಳಿಸಿ ರವಿ ಗಜಬಾರ್ ಇವರಿಗೆ ಮರಳಿ ಅಕ್ಕಿ ನೀಡಬೇಕೆಂದು ಕೋರ್ಟ್ ಆದೇಶ ಹೊರಡಿಸಿತ್ತು. ನಂತರ ಜಪ್ತಿ ಮಾಡಿದ ಇಪ್ಪತ್ತೊಂದು ಟನ್ ಅಕ್ಕಿ ಚೀಲಗಳನ್ನು ಮರಳಿ ರವಿ ಗಜಬಾರ್ ಇವರಿಗೆ ನೀಡಲಾಗಿದೆ. ಬ್ಯೂರೋ ರಿಪೋರ್ಟ್, ನಮ್ಮ ನಡೆ ಅನ್ಯಾಯ ತಡೆ, S P seven Kannada news, Hukkeri.
ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂದು ಒಂದು ಅಕ್ಕಿ ತುಂಬಿರುವಂಥ ಗೋ ಲಾರಿಯನ್ನು ಕಳೆದ ಮೊದಲು ಮೊದಲಿರ್ತಕ್ಕಂಥ ವಿ ಬಿ ಸೇಬಣ್ಣವರು ಅಂತ ಫುಡ್ ಆಹಾರ ನಿರೀಕ್ಷಕರು ಇದನ್ನು ಇದನ್ನು ಗಾಡಿಯನ್ನು ಸೀಸ್ ಮಾಡಿ ಮತ್ತು ಅದನ್ನು ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಹಾಗೂ ಅಲ್ಲಿ ಗಾಡಿಯನ್ನು ಹಾಗೂ ಅದರಲ್ಲಿರ್ತಕ್ಕಂಥ ಅಕ್ಕಿಯನ್ನು ಎ ಪಿ ಎಮ್ ಸಿ ಗೋಡೌನಲ್ಲಿ ಇಟ್ಟಿದ್ದರು. ಸದರಿ ಅಕ್ಕಿ ಮತ್ತು ಮಾಲು ನ ಬಗ್ಗೆ ಸದರಿ ಮಾಲಕರಾದ ರವಿ ಗಜ್ಬರ್ ಅವರು ಕೋರ್ಟ್ ಮುಖಾಂತರ ಇದನ್ನು ಮಾಡಿಕೊಂಡು ಮಾನ್ಯ ಉಪವಿಭಾಗಾಧಿಕಾರಿ ಬೆಳಗಾವಿ ಇವರಿಂದ ಆದೇಶ ಪಡೆದುಕೊಂಡಿರೋದ್ರಿಂದ ಆ ಆದೇಶ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದ ಪ್ರಕಾರ ಈ ದಿವಸ ಆ ಅಕ್ಕಿಯನ್ನು ನಾವು ಬಿಡುಗಡೆ ಮಾಡೋದಕ್ಕೋಸ್ಕರ ಈ ಸಂಕೇಶ್ವರ ಗೋಡೌನ್ಗೆ ಬಂದಿದ್ದೀವಿ, ಬಿಡುಗಡೆ ಮಾಡ್ತಾ ಇದ್ದೀವಿ.
ಅವರು ಕಾನೂನಿನ ಕಾನೂನಿನ ಚೌಕಟ್ಟಿನಲ್ಲಿ ತಮ್ಮ ಕೆಲಸ ಮಾಡಿದಾರೆ ಅಂತ ಅನ್ಬೋದು.
ಸರ್ ನೋಡಿರಿ ಸರ್, ನ್ಯಾಯಾಲಯ ಆದೇಶ ಆಗೈತಿ. ಮಾನ್ಯ ಹಿರಿಯ ಇದು ಹಿರಿಯ ಅಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಮತ್ತು ಅವರೆಲ್ಲ ಆದೇಶ ಮಾಡಿದರೆ ಬೇಕಾದ್ರೆ ಮಾಡ್ಬೇಕಾದ್ರೆ ಅವ್ರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆ ದಾಖಲೆಗಳು ಅವ್ರ ಹತ್ರ ಇದ್ದಾಗ ಮಾತ್ರ ಕೋರ್ಟಿಂದ ಆದೇಶ ಆಗ್ತದೆ. ಮತ್ತು ಅದನ್ನು ಪರಿಶೀಲನೆ ಮಾಡಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಕೂಡ ಆದೇಶ ಮಾಡಿರ್ತಾರೆ. ಆ ಆದೇಶದ ಮೇಲೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಡ ಆದೇಶ ಮಾಡಿರ್ತಾರೆ. ಅವ್ರ ಆದೇಶದ ಪ್ರಕಾರ ನಾವು ಆದೇಶ ಪಾಲನೆ ಮಾಡಕ್ಕೆ ಬಂದಿದ್ದೆವು. ಇವತ್ತು ನಾವು ಅದನ್ನು ಬಿಡುಗಡೆ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಹಾಗಾಗಿ ಆದೇಶ ಪ್ರಕಾರ ಬಿಡುಗಡೆ ಮಾಡೋದಕ್ಕೆ ಬಂದಿದೆ.
ಈ ಮಾಲಿನ ಯಾರಿಗೆ ಹೋದ್ರು?
ಇದು ಸಂಬಂಧಪಟ್ಟ ಮಾಲೀಕರಿಂದ ರವಿ ಗಜ್ಬರ್ ಅವರು ಅಂತ ಹೇಳ್ಬಿಟ್ಟು ಇರೋದ್ರಿಂದ ಅವರಿಗೆ ನಾವು ಅದನ್ನ ಒಪ್ಪಿಸ್ತಾ ಇದ್ದೀವಿ.